ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಖಾತೆಗಳಿಗೆ ಜಮಾ, ಜೊತೆಗೆ ನಿಮಗೆ ನಾಲ್ಕು ಸಾವಿರ ಹಣ ಖಾತೆಗಳಿಗೆ ಜಮಾ ಆಗಿದೆ. ಸೊ ಯಾವ ಯಾವ ಕಂತಿನ ಹಣ ಖಾತೆಗಳಿಗೆ ಜಮಾ ಬಂದಿದೆ, ಹಾಗೇನೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಕ್ರೆಡಿಟ್ ಆಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ತಪ್ಪದೆ ಕೊನೆವರೆಗೂ ನೋಡಿ. ಹಾಗೆ ಅರ್ಧಂಬರ್ಧ ವಿಡಿಯೋಗಳನ್ನ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ನಿಮಗೆ ತಿಳಿಯೋದಿಲ್ಲ. ಪೂರ್ತಿ ವಿಡಿಯೋಗಳನ್ನ ನೋಡಿ ದಯವಿಟ್ಟು ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ಹಾಗೆ ತುಂಬಾ ಜನ ನನ್ನ ಪೇಜ್ಗಳನ್ನ ಫಾಲೋ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲೂ ಕೂಡ ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ. ಯಾರೆಲ್ಲ ಸೀರೆಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾನೇ ಮುಖ್ಯ. ನಿಮಗೆ ಏನಾದರೂ ಸೀರೆಗಳು ಬೇಕಾದಲ್ಲಿ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನನ್ನ ಹಿಂದಿನ ವಿಡಿಯೋಗಳನ್ನ ನೋಡಿ ಚೆಕ್ ಮಾಡಿ, ನಿಮಗೆ ಇಷ್ಟವಾದ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ಅದೇ ರೀತಿಯಾಗಿ ನನ್ನ ಇನ್ನೊಂದು ಪೇಜ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ ನಾನು ಡೈಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಆ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಏನಿದೆ ಲತಾ ನವೀನ್ ವ್ಲಾಗ್ಸ್ ಅಂತ, ಆ ಪೇಜಿನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಪ್ರತಿಯೊಬ್ಬರು ವಿಡಿಯೋನ ನೋಡ್ತಾ ಇರೋರೆಲ್ಲರೂ ಕೂಡ ಹೋಗಿ ಆ ಪೇಜ್ಗಳನ್ನ ಫಾಲೋ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಂತೀನಿ ಸ್ನೇಹಿತರೆ. ಹಾಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂತಹ ವಿಚಾರ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈಗ ಗಣೇಶ ಗೌರಿ ಹಬ್ಬ ಮುಗ್ದೋಯ್ತು, ಇನ್ನೇನು ಗೃಹಲಕ್ಷ್ಮಿ ಯೋಜನೆ ಹಣ ನಾವು ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಪೆಂಡಿಂಗ್ ಇರುವಂತಹ ಹಣ ಖಾತೆಗಳಿಗೆ ಜಮಾ ಆಯಿತು. ಈ ಹಿಂದೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ, ಗೌರಿ ಗಣೇಶದ ಹಬ್ಬದ ಟೈಮಲ್ಲಿ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಗೌರಿ ಗಣೇಶದ ಹಬ್ಬದ ಟೈಮಲ್ಲಿ ಹಣ ಕೂಡ ಬಿಡುಗಡೆ ಆಗಿದೆ. ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೂ ಕೂಡ ಹಣ ಬಿಡುಗಡೆ ಆಗಿದೆ. ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನಲವತ್ತೆರಡು ಸಾವಿರದಷ್ಟು ಹಣ ಖಾತೆಗಳಿಗೆ ಜಮಾ ಆಗಿದೆ. ಕೆಲವ್ರು ಹೇಳ್ತಾ ಇದ್ದೀರಾ ನಮ್ಗೆ ಹದಿನೆಂಟು ಸಾವಿರ ಮಾತ್ರ ಸಿಕ್ಕಿದ್ದು, ಕೆಲವ್ರು ಇಪ್ಪತ್ತು ಸಾವಿರ ಮಾತ್ರ ಸಿಕ್ಕಿದ್ದು ಅಂತ. ಇನ್ನು ನೀವು ನೋಡೋದಾದ್ರೆ ಸೊ ಎರಡು ಲಕ್ಷಕ್ಕೂ ಮೇಲ್ಪಟ್ಟ ಗೃಹಲಕ್ಷ್ಮಿ ಯೋಜನೆ ಅರ್ಜಿಗಳು ಕೂಡ ಕ್ಯಾನ್ಸಲ್ ಆಗಿದೆ. ಸೊ ಯಾಕೆ ಕ್ಯಾನ್ಸಲ್ ಆಗಿದೆ ಅಂತ ನೀವು ಕೇಳೋದಾದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಈ ಹಿಂದೆ ಟ್ಯಾಕ್ಸ್ ಪೇಯರ್ ಯಾರು ಕೂಡ ಅರ್ಜಿಯನ್ನ ಹಾಕ್ಬೇಡಿ ಅಂದಿದ್ರು. ಅದೇ ರೀತಿಯಾಗಿ ಸಾಕಷ್ಟು ಜನ ಅರ್ಜಿಗಳನ್ನ ಹಾಕಿದ್ರು ಕೂಡ ಸೊ ಅದ್ರಿಗೆ ಹಣ ಬರ್ತಾ ಇತ್ತು. ತದನಂತರ ಆ ಹಣವನ್ನ ಕ್ಯಾನ್ಸಲ್ ಮಾಡಿದೆ ರಾಜ್ಯ ಸರ್ಕಾರ. ಹಾಗೆ ಅವರು ನೀವೀಗ ನನ್ನ ವಿಡಿಯೋನ ನೋಡ್ತಾ ಇರೋರ್ತೀರಲ್ಲ, ಯಾರಾದ್ರೂ ಟ್ಯಾಕ್ಸ್ ಪೇಯರ್ ಆಗಿದ್ರೆ ನಿಮ್ಗೆ ಹಣ ಬರೋದಿಲ್ಲ.
ಅದೊಂದು ಹಂಡ್ರೆಡ್ ಪರ್ಸೆಂಟ್ ನೆನ್ಪಿಟ್ಕೊಂಡಿರಿ, ಯಾಕಂದ್ರೆ ಅದು ಹಣ ಸಿಗಲ್ಲ ನಿಮ್ಗೆ. ಯಾಕೆ ಅಂತ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಾ ಇರ್ತೀರಲ್ವಾ, ನೀವು ಟ್ಯಾಕ್ಸ್ ಪೇಯರ್ ಅಥವಾ ನಿಮ್ಮ ಹಸ್ಬೆಂಡ್ ಏನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದು ಅಥವಾ ನೀವೇ ಟ್ಯಾಕ್ಸ್ ಪೇಯರ್ ಆಗಿದ್ರೆ ನಿಮ್ಗೆ ಹಣ ಸಿಗೋದಿಲ್ಲ. ಅಥವಾ ನೀವು ಯಾವುದೇ ರೀತಿ ಟ್ಯಾಕ್ಸ್ ಪೇಯರ್ ಅಲ್ಲ ಅಂದ್ರೆ ನಿಮ್ಗೆ ಹಣ ಸಿಗತ್ತೆ. ಸೊ ಈಗ ಗೃಹಲಕ್ಷ್ಮಿ ವಿಚಾರವನ್ನ ನೀವು ಈಗ ನಲವತ್ತೆರಡು ಸಾವಿರ ಹಣವನ್ನ ಬಿಟ್ಟು ಈಗ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣವನ್ನ ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಹಣ ಖಾತೆಗಳಿಗೆ ಬಿಡ ಬಿಡುಗಡೆ ಮಾಡಿದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ವರಮಹಾಲಕ್ಷ್ಮಿ ಹಬ್ಬ ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಈ ಹಬ್ಬ ಹಬ್ಬದ ದಿನದಂದು ಗೃಹ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಎಲ್ಲಾ ಮಹಿಳೆಯರ ಖಾತೆಗೂ ಹಣ ಬಂತು. ಮತ್ತೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣವನ್ನ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಬಿಡುಗಡೆ ಮಾಡ್ತೀವಿ ಅಂದ್ರೆ ಈಗ ಗೌರಿ ಗಣೇಶ ಹಬ್ಬ ಆಗಿ ಮುಂದ್ ನಾಲ್ಕೈದು ದಿನ ಆಗೋಯ್ತು, ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ಕೆಲವರು ಕಮೆಂಟ್ ಮಾಡ್ತಾ ಇದ್ದೀರಾ, ಕೆಲವ್ರು ನಮ್ಗೆ ಆಲ್ರೆಡಿ ಹಣ ಬಂದಿದೆ ಅಂತ ಹೇಳ್ತಾ ಇದ್ದೀರಾ. ಈಗ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಹಣ ಬಂದಿರೋರ್ದು ಯಾವ ತರ ಹಣ ಬಂದಿದೆ, ಯಾವ ಕಂತಿನ ಹಣ ಬಂದಿದೆ ಅಂತ ನೀವು ಚೆಕ್ ಮಾಡಿದರೆ, ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಕೆಲವ್ರಿಗೆ ಎರಡ್ ಸಾವಿರ ಒಂದೇ ಸರಿ ಬಂತು, ಕೆಲವ್ರಿಗೆ ನಾಲ್ಕು ಸಾವಿರ ಬಂತು, ಕೆಲವ್ರಿಗೆ ಬರ್ಲೇ ಇಲ್ಲ. ಇಲ್ಲಿ ನಿಮ್ಗೆ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಬಂದಿರೋದು ಯಾರಿಗೆಲ್ಲ ನೋಡಿ, ಇಲ್ಲಿ ಹತ್ತೊಂಬತ್ತನೇ ಕಂತು ಇಪ್ಪತ್ತನೇ ಕಂತು ಎಲ್ಲ ಪೆಂಡಿಂಗ್ ಇತ್ತು ನೋಡಿ. ಆ ಪೆಂಡಿಂಗ್ ಇರುವಂತ ಹಣ ನಿಮ್ಗೆ ಗೌರಿ ಗಣೇಶರ ಹಬ್ಬದ ಟೈಮಲ್ಲಿ ಬಂದಿದ್ದು. ತುಂಬಾ ಜನ ಕನ್ಫ್ಯೂಷನ್ ಆಗ್ಬಿಟ್ಟಿದ್ದೀರಾ, ಇಲ್ಲ ನಮಗ್ ಬಂದಿರೋದೇ ಇಪ್ಪತ್ತೆರಡನೇ ಕಂತಿನ ಹಣ, ಇಲ್ಲ ನಮಗ್ ಬಂದಿರೋದೇ ಇಪ್ಪತ್ತ್ ಮೂರನೇ ಕಂತಿನ ಹಣ ಅಂತ. ಯಾರು ಕೂಡ ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ. ಈ ಹಣ ಬಂದಿರೋದು ನಿಮ್ಗೆ ಪೆಂಡಿಂಗ್ ಇರುವಂತ ಹಣ. ಅಂದ್ರೆ ನಿಮ್ಗೆ ಈಗ ಇಪ್ಪತ್ತೊಂದನೇ ಕಂತಿನ ಪೆಂಡಿಂಗ್ ಇತ್ತು, ಹತ್ತೊಂಬತ್ತನೇ ಕಂತಿನ ಪೆಂಡಿಂಗ್ ಇತ್ತು, ಇಪ್ಪತ್ತನೇ ಕಂತಿನ ಪೆಂಡಿಂಗ್ ಯಾರ್ಯಾರಿಗಿತ್ತು ಆ ಪೆಂಡಿಂಗ್ ಕಂತಿನ ಹಣ ಬಂದಿದೆ. ಇಲ್ಲಿ ಸರ್ಕಾರ ನಿಜ ಹೇಳ್ಬೇಕಂದ್ರೆ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಸೊ ಯಾವ ಜಿಲ್ಲೆಗಳಿಗೂ ಹಣವನ್ನ ಹಾಕಿಲ್ಲ. ಕೆಲವ್ರು ಹೇಳ್ತಾ ಇದ್ದೀರಾ ನಮ್ದು ಹಾಸನ, ನಮ್ದು ಭದ್ರಾವತಿ, ಶಿವಮೊಗ್ಗ, ಧಾರವಾಡ, ಪ್ರತಿಯೊಂದು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಮೈಸೂರು, ಮಂಡ್ಯ, ಪ್ರತಿಯೊಂದು ಜಿಲ್ಲೆಗಳ ಹೆಸರಲ್ಲಿ ನಮ್ಗಿಲ್ಲ ಎರಡ್ ಸಾವಿರ ಬಂದಿದೆ, ನಮ್ಗೆ ಎರಡ್ ಸಾವಿರ ಬಂದಿದೆ ಅಂತ ವಿಡಿಯೋಗಳಲ್ಲಿ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ. ಹಣ ಬಂದಿದೆ, ಆದ್ರೆ ನಿಮ್ಗೆ ಪೆಂಡಿಂಗ್ ಇರುವಂತ ಹಣ. ಇದನ್ನ ಯಾರು ಕೂಡ ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ ಅಥವಾ ಹಣ ಬಂದಿಲ್ವಾ ಅಂತ ಡೌಟ್ ಕೂಡ ಪಡಕ್ ಹೋಗ್ಬೇಡಿ. ನಿಮಗೆ ಪೆಂಡಿಂಗ್ ಇರುವಂತ ಹಣ ಅಂದ್ರೆ ಈಗ ಇಪ್ಪತ್ತೊಂದು ಇಪ್ಪತ್ತನೇ ಕಂತಿನ ಹಣ ಪೆಂಡಿಂಗ್ ಇತ್ತಲ್ಲ, ಆ ಹಣ ನಿಮ್ ಖಾತೆಗೆ ಜಮಾ ಆಗಿದೆ. ಅದನ್ನು ಹೊರತುಪಡಿಸಿ ಬೇರೆ ಕಂತಿನ ಹಣ ಬಂದಿಲ್ಲ. ಅದೊಂದು ಕ್ಲಾರಿಟಿಯನ್ನ ದಯವಿಟ್ಟು ಪಡ್ಕೊಳ್ಳಿ. ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಇನ್ನೂ ಸರ್ಕಾರ ರಿಲೀಸ್ ಮಾಡಿಲ್ಲ. ಈಗಾಗಲೇ ಸರ್ಕಾರ ಏನ್ ಹೇಳ್ತಿದೆ, ಈಗ ಆಲ್ರೆಡಿ ನಾವು ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ಬೇಕು. ಈಗ ಆಲ್ರೆಡಿ ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತಿನ ಹಣವನ್ನ ನಾವು ರಿಲೀಸ್ ಮಾಡ್ಬಿಟ್ಟಿದೀವಿ, ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ಬೇಕು ಅಂತ. ಇದು ಖಂಡಿತ ತಪ್ಪಾದ ಮಾಹಿತಿ. ಸರ್ಕಾರಕ್ಕೆ ಕನ್ಫ್ಯೂಷನ್ ಆಗಿರ್ಬೋದು ಅಥವಾ ಇನ್ನೊಂದು ಡೌಟ್ ಆಗಿರ್ಬೋದು ಅಥವಾ ಮತ್ತೊಂದು ಇನ್ನು ಕ್ಲಾರಿಟಿ ಇಲ್ಲದೆ ಇರ್ಬೋದು. ಆದ್ರೆ ಸರ್ಕಾರ ಇನ್ನು ಕೂಡ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ರಿಲೀಸ್ ಮಾಡಿಲ್ಲ. ಸರ್ಕಾರ ಯಾಕಿನ್ ಹಂಗ್ ಮಾಡ್ತಾ ಇದೆಯೋ ಅಥವಾ ಏನ್ ಕತೆನೋ ಗೊತ್ತಿಲ್ಲ. ಸರ್ಕಾರ ಅನ್ಕೋಬಿಟ್ಟಿದೆ ಹಣವನ್ನ ಬಿಡುಗಡೆ ಮಾಡ್ಬಿಟ್ಟಿದೀವಿ ನಾವು, ಈಗ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ಹಾಕ್ಬಿಟ್ರೆ ಸರಿಯಾಗ್ಬಿಡತ್ತೆ ಅಂತ. ಸರ್ಕಾರ ಇನ್ನು ಎರಡು ತಿಂಗಳು ಹಿಂದೆ ಇದೆ ಅಪ್ಡೇಟ್ ಪ್ರಕಾರ. ಯಾಕೆ ಅಂದ್ರೆ ಇನ್ನು ಹಣವನ್ನೇ ಹಾಕಿಲ್ಲ. ಇಪ್ಪತ್ತೆರಡನೇ ಕಂತು ಇಪ್ಪತ್ತ್ ಮೂರನೇ ಕಂತು ಬರ್ಬೇಕು, ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಕಂತು ಬರೋದು. ಸರ್ಕಾರ ಯಾಕೆ ಇಷ್ಟು ಕನ್ಫ್ಯೂಷನ್ ಆಗಿದೆ ಗೊತ್ತಿಲ್ಲ.
ಬಟ್ ಇದನ್ನ ಜನರು ಅಷ್ಟೊಂದು ಮೂರ್ಖರಂತೂ ಖಂಡಿತ ಅಲ್ಲ. ಯಾಕಂದ್ರೆ ಪ್ರತಿ ತಿಂಗಳ ಅಪ್ಡೇಟ್ ಅವ್ರ ಹತ್ರ ಇರುತ್ತೆ. ಹಾಗಾದ್ರೆ ಸರ್ಕಾರದ ಹತ್ರ ಇರಲ್ವಾ ಅಂತ ಕೇಳ್ಬಿಡಲ್ಲ, ಸರ್ಕಾರದ ಹತ್ರ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಬಟ್ ಅವರೊಂದು ಕನ್ಫ್ಯೂಷನ್ ಅಲ್ಲಿ ಹೇಳಿರ್ತಾರೆ. ಬಟ್ ಎಷ್ಟ್ ಸರಿ ಇದು ಕನ್ಫ್ಯೂಷನ್, ಹಣ ಕೊಡಕ್ಕಾಗಲ್ಲ ಅದಕ್ಕೆ ಅಂತ ಕೂಡ ಕೆಲವರು ಕಮೆಂಟ್ ಮಾಡ್ತಾ ಇದ್ದೀರಾ. ಬಟ್ ಹಣವನ್ನ ಹಾಕ್ತಾರೆ, ಬಟ್ ಯಾವಾಗ ಹಾಕ್ತಾರೆ ಅನ್ನೋ ಕಾದ್ ನೋಡ್ಬೇಕು. ಬಟ್ ಯಾರು ಕನ್ಫ್ಯೂಷನ್ ಆಗ್ಬಿಡಿ, ಈಗ ಆಲ್ರೆಡಿ ಇಪ್ಪತ್ತೆರಡನೇ ಕಂತಿನ ಹಣ ಬಂದ್ಬಿಟ್ಟಿದೆ, ಅದೇ ನಮ್ ಕ್ಲಾರಿಟಿ, ನಮ್ಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬರ್ಬೇಕು ಅಂತ ಇಲ್ಲ. ಸರ್ಕಾರ ಇನ್ನೂ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಯಾವೊಂದು ಮಹಿಳೆಯರ ಖಾತೆಗೂ ಕೂಡ ಜಮಾ ಮಾಡಿಲ್ಲ. ಇದೊಂದು ನಾನು ಕ್ಲಾರಿಟಿಯನ್ನ ಕೊಡಬಲ್ಲೆ. ಹಾಗೆ ಇದೊಂದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿ. ದಯವಿಟ್ಟು ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರುವ ಯಾರಾದ್ರೂ ಇಪ್ಪತ್ತೆರಡನೇ ಕಂತಿನ ಹಣ ನಿಮಗೆ ಬಂದಿಲ್ಲ, ಬಂದಿದ್ರೆ ಕಮೆಂಟ್ ಮಾಡಿ, ಬರ್ದೇ ಇದ್ರೆ ದಯವಿಟ್ಟು ಬಂದಿಲ್ಲ ಅಂತ ತಿಳಿಸ್ಕೊಡಿ. ಹಾಗೆ ಪ್ರತಿಯೊಬ್ರು ಕೂಡ ನಮ್ಗೆ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಇದು ಪ್ರತಿಯೊಂದು ವಿಡಿಯೋಗಳು ಕೂಡ ಸರ್ಕಾರಕ್ಕೆ ತಲುಪಬೇಕು. ಯಾಕೆಂದ್ರೆ ಅವಾಗ ಅವ್ರಿಗೆ ಗೊತ್ತಾಗತ್ತೆ ನಾವು ಎಷ್ಟನೇ ಕಂತಿನ ಹಣ ಕೊಡೋದು ಪೆಂಡಿಂಗ್ ಇದೆ ಅನ್ನೋದು, ಅವರಿಗೂ ಕೂಡ ಕ್ಲಾರಿಟಿ ಸಿಗ್ಲಿ ಅನ್ನೋದೊಂದು ಉದ್ದೇಶಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಮಾಡಿದ್ದಕ್ಕೆ ನೀವು ನೋಡ್ತಾ ಇದ್ದೀರಾ, ಹಾಗೆ ನಿಮ್ಮೆಲ್ಲರಿಗೂ ಕೂಡ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.